ನಮಸ್ಕಾರ ಫ್ರೆಂಡ್ಸ್, ನಿಮಗೆಲ್ಲ ಚಾನಲ್ಗೆ ಸ್ವಾಗತ. ಇದು ನನ್ನ ಫಸ್ಟ್ ವೀಡಿಯೋ ಯೂಟ್ಯೂಬ್ಗೆ. ಟೆಕ್ನಾಲಜಿ ರಿಲೇಟೆಡ್ ವೀಡಿಯೋಸ್ ಮಾಡೋಣ ಅಂತ. ಚಾನಲ್ ಹೆಸರು ಟೆಕ್ ಅಮಿಗೋ ಅಂತ ಇಟ್ಟಿದ್ದೀನಿ. ಸೊ ಫಸ್ಟ್ ವೀಡಿಯೋ ಬಂದ್ಬಿಟ್ಟು ನನ್ನ ಸಿಸ್ಟಮ್ದು ಕಾನ್ಫಿಗರೇಷನು ಮತ್ತು ಎಷ್ಟು ಖರ್ಚಾಯಿತು ಸಿಸ್ಟಮ್ ಬಿಲ್ಡ್ ಮಾಡೋಕ್ಕೆ, ಜೊತೆಗೆ ನನ್ನ ಸಿಸ್ಟಮಲ್ಲಿ ಏನೇನೆಲ್ಲ ಮಾಡ್ತೀನಿ ಅಂತ ನಿಮಗೆ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೇನ್ಲಿ ನನ್ನ ಸಿಸ್ಟಮಲ್ಲಿ ನಾನು ಗೇಮಿಂಗು ಮತ್ತು ಎಡಿಟಿಂಗ್ ಪರ್ಪಸ್ಗೆ ಯೂಸ್ ಮಾಡ್ಕೋತೀನಿ. ಜೊತೆಗೆ ನಂದು ಆಫೀಸ್ ವರ್ಕ್ ಕೂಡ ಇದರಲ್ಲೇ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನೀವು ನನ್ನ ಟೋಟಲಾಗಿ ಎಷ್ಟು ಖರ್ಚಾಗಿದೆ ಅಂದರೆ ನಲ್ವತ್ತೈದು ಸಾವಿರದ ಎಂಟುನೂರು ರೂಪಾಯಿ. ಒಂದು ಅಂದಾಜು ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ. ಈ ಸ್ಕ್ರೀನ್ಶಾಟಲ್ಲಿ ನಿಮಗೆ ತೋರಿಸ್ತಿದ್ದೀನಿ ನಂದು ಯಾವುದ್ಯಾವ್ದು ಕಾಂಪೋನೆಂಟ್ಸ್ಗೆ ಎಷ್ಟೆಷ್ಟು ಖರ್ಚಾಗಿದೆ ಅಂತ. ಈಗ ಹಾರ್ಡ್ ಡಿಸ್ಕ್ ಯಾವ್ದು ತೊಗೊಂಡಿದ್ದೀನಿ ಅಂದರೆ ಸೀಗೇಟ್ ಅವ್ರದ್ದು ಒನ್ ಟಿ ಬಿ ತೊಗೊಂಡಿದ್ದೀನಿ, ಬೇಸಿಕ್ ಸ್ಟೋರೇಜಿಗೆ ಸಾಕು ಅಂತ. ಅದಾದಮೇಲೆ ಎಸ್ ಎಸ್ ಡಿ ತೊಗೊಂಡಿದ್ದೀನಿ. ಎಸ್ ಎಸ್ ಡಿ ಏನಂದರೆ ಸ್ವಲ್ಪ ಪ್ರೊಸೆಸಿಂಗ್ ಫಾಸ್ಟ್ ಇರುತ್ತೆ. ಇದು ಟೂ ಫಾರ್ಟಿ ಜಿ ಬಿ ತೊಗೊಂಡೆ, ಸಾವಿರದ ನಾಲ್ಕುನೂರು ರೂಪಾಯಿ ಆಯಿತು. ಇದು ಮೇನ್ಲಿ ಮೇನ್ ಅಪ್ಲಿಕೇಶನ್ಸು ಇಲ್ಲ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡೋಕ್ಕೆ ಯೂಸ್ ಮಾಡ್ಕೋತೀನಿ. ಸಿ ಡ್ರೈವಲ್ಲಿ ಇಟ್ಕೊಂಡಿದ್ದೀನಿ ಇದನ್ನು. ಇದಾದಮೇಲೆ ನೆಕ್ಸ್ಟು ನಂದು ಕಂಪ್ಯೂಟರ್ ಕ್ಯಾಬಿನು. ನನ್ನ ಕ್ಯಾಬಿನಿಗೆ ಬಂದುಬಿಟ್ಟು ಮೂರು ಸಾವಿರದ ಇನ್ನೂರ ಐವತ್ತಾರು ಆಯಿತು. ಇದು ಬಂದುಬಿಟ್ಟು ಎ ಎನ್ ಟಿ ಸ್ಪೋರ್ಟ್ಸ್ ಅವ್ರದ್ದು. ಟೋಟಲಾಗಿ ಒಂದು ಐದು ಫ್ಯಾನ್ ಇದ್ದಾವೆ. ಇದಾದಮೇಲೆ RAM ಬಂದುಬಿಟ್ಟು sixteen G B RAM ಸಿಂಗಲಾಗಿ ತೊಗೊಂಡೆ. ಮೊದಲು ಏಯ್ಟ್ ಏಯ್ಟ್ ಜಿ ಬಿದು ಎರಡಿತ್ತು, ಅದಾದಮೇಲೆ ಸಿಕ್ಸ್ಟೀನ್ ಜಿ ಬಿದು ಒಂದೇ ಇರಲಿ ಅಂತ RAM ತೊಗೊಂಡೆ. ಮೂರು ಸಾವಿರದ ಚಿಲ್ಲರೆ ಬಿತ್ತು ಇದಕ್ಕೆ. ಮೇನಾಗಿ ಇವೆಲ್ಲ ಕಾಂಪೊನೆಂಟ್ಸ್ ಇನ್ಸ್ಟಾಲ್ ಮಾಡೋಕ್ಕೆ ನಮಗೊಂದು ಮದರ್ ಬೋರ್ಡ್ ಬೇಕು. ನನ್ನ ಮದರ್ ಬೋರ್ಡ್ ಬಂದ್ಬಿಟ್ಟು M S I A three twenty M ಅಂತ ಗೇಮಿಂಗ್ ಮದರ್ ಬೋರ್ಡು. ಇದು ನನಗೆ ಐದು ಸಾವಿರದ ಆರುನೂರು ಖರ್ಚಾಯಿತು. ಇದರಲ್ಲಿ ಟೋಟಲಾಗಿ ಎರಡು RAM ಸ್ಲಾಟ್ಗಳಿದ್ದಾವೆ. ಸಿಕ್ಸ್ಟೀನ್ ಜಿ ಬಿದು ಎರಡು ಹಾಕೋಬೋದು ನೀವು, ತರ್ಟಿ ಟು ಜಿ ಬಿ ಆಗುತ್ತೆ. ಅದಾದಮೇಲೆ ಗ್ರಾಫಿಕ್ ಕಾರ್ಡ್ ಸ್ಲಾಟು, ಜೊತೆಗೆ ಇದರಲ್ಲೇ ಕೂಡ ನೀವು ವೈಫೈ ಅಡಾಪ್ಟ್ರು ಕೂಡ ಆಪ್ಷನ್ ಇದೆ. ಡೈರೆಕ್ಟಾಗಿ ವೈಫೈ ಕನೆಕ್ಟ್ ಮಾಡ್ಬೋದು ನೀವು. ಲ್ಯಾನ್ ಕೇಬಲ್ ಅವಶ್ಯಕತೆ ಇರಲ್ಲ. ವೈಫೈ ಅಡಾಪ್ಟ್ರು ಇನ್ಸ್ಟಾಲ್ ಮಾಡಿದ್ರೆ ಸಿಸ್ಟಮ್ ಇದು ಮದರ್ ಬೋರ್ಡ್ ಒಳಗಡೆನೆ. ಕೆಲವೊಂದು ಕೇಸಸಲ್ಲಿ external U S B WiFi adapter ಕೂಡ ಯೂಸ್ ಮಾಡ್ಕೋಬೋದು, ಅದು ನಿಮ್ಮ ಪ್ರಿಫರೆನ್ಸ್ ಯಾವ್ದು ಬೇಕು ಅಂತ. ಇದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಸಿಸ್ಟಮ್ದು processor A M D five ಅವ್ರದ್ದು ತ್ರೀ ಸಿಕ್ಸ್ ಡಬಲ್ ಜೀರೋ ತೊಗೊಂಡಿದ್ದೀನಿ ಪ್ರೊಸೆಸರ್ನ. ಇವಾಗ ಇಂಟೆಲ್ ಅವರು ಕಂಪೇರ್ ಮಾಡಿದ್ರೆ ಎ ಎಮ್ ಡಿ ಅವ್ರದ್ದು ಪ್ರೊಸೆಸರ್ ಸ್ವಲ್ಪ ಕಾಸ್ಟ್ ಕಟ್ಟಿಂಗು, ಅದಕ್ಕೋಸ್ಕರ ಎ ಎಮ್ ಡಿ ಪ್ರಿಫರ್ ಮಾಡಿದೆ. ಇದಾದಮೇಲೆ ಗ್ರಾಫಿಕ್ ಕಾರ್ಡ್ ಕೂಡ Radeon R X five eighty ತೊಗೊಂಡೆ, ಏಯ್ಟ್ ಜಿ ಬಿ. ಇದು ಬಂದುಬಿಟ್ಟು ಸಫೈರ್ ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿದ್ದು. ಅಮೆಜಾನ್ನಲ್ಲಿ ಕರೆಂಟ್ಲಿ ಅನ್ಅವೈಲೇಬಲು. ನೀವು ಇದೇ ಥರ ಸಿಮಿಲರ್ ಯಾವ್ದಾದ್ರು ಪ್ರಾಡಕ್ಟ್ ತೊಗೋಬೋದು. ಇಲ್ಲ ಎಸ್ ಪಿ ರೋಡಲ್ಲಿ ಎಲ್ಲಾದ್ರು ಹೋದರೆ ಆರಾಮಾಗಿ ಇನ್ನೂ ಕಡಿಮೆ ದುಡ್ಡಿಗೆ ಸಿಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ನಾನು ಇನ್ಸ್ಟಾಲ್ ಮಾಡಿರೋದೆಲ್ಲ ತೋರಿಸ್ತಿದ್ದೀನಿ. ನನ್ನ Cabin ಆಗಲಿ, ಮದರ್ ಬೋರ್ಡ್ ಆಗಲಿ, ಜೊತೆಗೆ ಗ್ರಾಫಿಕ್ ಕಾರ್ಡು.
ಜೊತೆಗೆ ನಾನು ಯಾವ್ದಾವ್ದು ಗೇಮ್ ಆಡ್ತೀನಿ, ಯೂಶ್ವಲಾಗಿ ಜಿ ಟಿ ಎ ಫೈ ಆಮೇಲೆ ರೆಡ್ ಡೆಡ್ ರಿಡೆಂಪ್ಷನ್ ಆಡ್ತೀನಿ. ಜೊತೆಗೆ ಯಾವ್ದಾವ್ದು ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ದೀನಿ ಅವೆಲ್ಲ ಪ್ರಾಡಕ್ಟಿಂದು ಡೀಟೇಲ್ಸ್ ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಮೆಝಾನ್ ಲಿಂಕ್ ಪೇಸ್ಟ್ ಮಾಡಿರ್ತೀನಿ. ನಿಮ್ಗೆ ಅವಶ್ಯಕತೆ ಇದ್ದರೆ ಪರ್ಚೇಸ್ ಮಾಡ್ಕೋಬೋದು. ಇದಾದಮೇಲೆ ನಿಮ್ಮ ಮೇಯ್ನಾಗಿ ಏನಂದರೆ, ಈಗ ಪ್ರೊಸೆಸರು ಇನ್ಸ್ಟಾಲ್ ಮಾಡಾದಮೇಲೆ ಪ್ರೊಸೆಸರು ಮತ್ತು ಫ್ಯಾನ್ ಮಧ್ಯ ಥರ್ಮಲ್ ಪೇಸ್ಟ್ ಅಂತ ಒಂದು ಚಿಕ್ಕದು ಬರುತ್ತೆ, ಇಪ್ಪತ್ತು ರೂಪಾಯಿದೋ ಮೂವತ್ತು ರೂಪಾಯಿದೋ ಒಂದು ಡಬ್ಬಿ. ಆ ಪೇಸ್ಟ್ನ ಕರೆಕ್ಟಾಗಿ ಹಾಕಿ, ಯಾಕಂದರೆ ಸಿಸ್ಟಮ್ ಆಟೋಮೆಟಿಕ್ ಶಟ್ ಡೌನ್ ಆಗೋದೆಲ್ಲ ಸ್ಟಾಪ್ ಆಗುತ್ತೆ. ಯಾಕಂದರೆ ಓವರ್ ಪ್ರೊಸೆಸರ್ ಅಂದರೆ ಓವರ್ ಹೀಟಿಂಗ್ ಇಶ್ಯೂಸ್ ಇರುತ್ತೆ ಯೂಶ್ವಲಾಗಿ. ಸೊ ಓವರ್ ಹೀಟ್ ಹೀಟಿಂಗ್ ಇಶ್ಯೂನ ರೆಡ್ಯೂಸ್ ಮಾಡಬೇಕು ಅಂದರೆ ಥರ್ಮಲ್ ಪೇಸ್ಟ್ನ ಹಾಕಿದ್ರೆ ಸಿಸ್ಟಮು ಆಟೋಮೆಟಿಕಲಿ ಶಟ್ ಡೌನ್ ಆಗಲ್ಲ. ಸೊ ಇದೆಲ್ಲ ನೋಡಿಕೊಂಡು ಕ್ಲೀನಾಗಿ ಸೆಲ್ಫಾಗಿ ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲ ಎಸ್ ಪಿ ರೋಡ್ಗೆ ಯಾವ್ದಾರು ಒಂದು ಶಾಪ್ಗೆ ಹೋದರೆ ಹೋಗ್ಬಿಟ್ಟು ಅವರೇ ಇನ್ಸ್ಟಾಲ್ ಮಾಡಿಕೊಡ್ತಾರೆ ಕಂಪ್ಲೀಟ್ ಸೆಟಪ್ನ. ಬಟ್ಟು ಒಂದು ಕಡೆ ಪರ್ಚೇಸ್ ಮಾಡೋಕ್ಕೂ ಮುಂಚೆ ಒಂದು ನಾಲ್ಕೈದು ಕಡೆ ವಿಚಾರಿಸಿ ಕೊಟೇಶನ್ ತೊಗೊಳ್ಳಿ. ಕೊಟೇಶನ್ ತೊಗೊಂಡಾದ್ಮೇಲೆ ನಿಮಗೆ ಯಾವ್ದು ಅಮೌಂಟು ಸೂಟೇಬಲ್ಲು, ಜೊತೆಗೆ ಯಾರು ಗ್ಯಾರಂಟಿ ಕೊಡ್ತಾರೆ, ಇದೆಲ್ಲ ಪ್ರಿಫರ್ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಬೋದು ನೀವು. So thank you for watching. Subscribe ಮಾಡ್ಕೊಳ್ಳಿ. ಜೊತೆಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಪೋಸ್ಟ್ ಮಾಡಿ. ಜಾಸ್ತಿ ರಿಕ್ವೆಸ್ಟ್ಗಳಿದ್ದರೆ ನಾನು ಆ ಬಗ್ಗೆ ಇನ್ನೊಂದು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಧನ್ಯವಾದಗಳು.